ಆಂತರಿಕ ಸಮೀಕ್ಷೆ ಬೆನ್ನಲ್ಲೇ ರಾಜ್ಯ Congress ನಾಯಕರು ಅಲರ್ಟ್ ಆಗಿದ್ದಾರಂತೆ. ಕಾರ್ಯಕರ್ತರಿಗೆ ಮಹತ್ವದ ಸಂದೇಶವನ್ನ ರವಾನೆಗೆ ರಣತಂತ್ರವನ್ನ ಕೂಡ ರೂಪಿಸಿದ್ದಾರಂತೆ. ಜನವರಿ 10ರಂದು ಮಹತ್ವದ ಸಭೆಯನ್ನ ಕರೆದಿದ್ದಾರಂತೆ. ರಾಜ್ಯ Congress ಕಚೇರಿಯಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಅದು ಕೂಡ ರಾಜ್ಯ Congress ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ. ಈ ಸಭೆಯಲ್ಲಿ ಯಾರ್ಯಾರೆಲ್ಲ ಭಾಗಿಯಾಗ್ತಾರೆ ಅಂದ್ರೆ ಪಕ್ಷದ ಎಲ್ಲಾ ಪದಾಧಿಕಾರಿಗಳು, ಪ್ರಮುಖ ಮುಖಂಡರು ಕೂಡ ಭಾಗಿಯಾಗ್ತಾರೆ. DCM DK Shivakumar ಅವರು ಭಾಗಿಯಾಗ್ತಾರೆ, ಸಿಎಂ ಸಿದ್ದರಾಮಯ್ಯವರು ಕೂಡ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಯಾವ ವಿಚಾರವನ್ನ ಇಲ್ಲಿ ಸಭೆ ಚರ್ಚೆ ಮಾಡ್ತಾರೆ ಅಂದ್ರೆ ಲೋಕಸಭಾ ಚುನಾವಣೆ ಸಿದ್ಧತೆ ಕುರಿತಂತೆ ಚರ್ಚೆಯನ್ನ ನಡೆಸ್ತಾರಂತೆ. ಅದು ಕೂಡ ಜನವರಿ 10ನೇ ತಾರೀಕು ರಾಜ್ಯದ ಕೆಪಿಸಿಸಿ ಕಚೇರಿಯಲ್ಲಿ ಈ ಸಭೆ ನಡೆಯುತ್ತೆ. ಜನವರಿ 10ನೇ ತಾರೀಕು DCM DK Shivakumar ಅವರು, ಸಿಎಂ ಸಿದ್ದರಾಮಯ್ಯನವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಮುಂದಿನ ಲೋಕಸಭಾ ಚುನಾವಣೆ ಇರುವಂತದ್ದು ಇನ್ನೇನು 4 ತಿಂಗಳು ಮಾತ್ರ ಇರುವಂತದ್ದು. ಈಗ ಜನವರಿ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಲೋಕಸಭಾ ಚುನಾವಣೆ ನಡೆಯುತ್ತಂದ್ರೆ ಕೇವಲ 4 ತಿಂಗಳು ಮಾತ್ರ ಬಾಕಿ ಉಳ್ಕೊಂಡಿರುವಂತದ್ದು. ಈಗ ಪಕ್ಷ ಸಂಘಟನೆಗೆ ಹೆಚ್ಚಿನ ಒಲವನ್ನ ಕೊಡಬೇಕು, ಒತ್ತನ್ನ ಕೊಡಬೇಕು. ಕಾರಣ ಏನಂದ್ರೆ ಲೋಕಸಭಾ ಚುನಾವಣೆಯಲ್ಲಿ Congress ಟಾರ್ಗೆಟ್ 20 ರೀಚ್ ಆಗಬೇಕಾಗಿದೆ. ಇದೇ ಕಾರಣಕ್ಕಾಗಿ ಸದ್ಯದ ಪಿಚ್ report ಅಂದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ report ಹೇಗಿದೆ, ಕಾರ್ಯಕರ್ತರು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರಾ, ಲೋಕಲ್ ಲೆವೆಲ್ ಅಲ್ಲಿ ಪಕ್ಷ ಸಂಘಟನೆ ಹೇಗಿದೆ, ಅಸೆಂಬ್ಲಿ ಚುನಾವಣೆಯಲ್ಲಿ ಇದ್ದಂತಹ ಜೋಶ್ ಈಗಿದೆಯಾ ಇಲ್ವಾ, ಅಭ್ಯರ್ಥಿಗಳು ಯಾರಾಗಬೇಕು, ಆಕಾಂಕ್ಷಿಗಳು ಏನಾದರೂ ಇದ್ದಾರಾ, ಇದ್ರೆ ಎಷ್ಟು ಮಂದಿ ಇದ್ದಾರೆ, ಒಂದು 4 ಮಂದಿ ಇದ್ರೆ ಅವರು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾರಾ, ಒಂದ್ ವೇಳೆ ಏನಾದರೂ ಒಬ್ಬರಿಗೆ ಟಿಕೆಟ್ ಕೊಟ್ರೆ ಮತ್ತೊಬ್ಬರು ಅಸಮಾಧಾನಗೊಳ್ತಾರ, ಅಸಮಾಧಾನಗೊಳ್ಳದಂತೆ ಟಿಕೆಟ್ ಕೊಡೋದು ಹೇಗೆ ಅನ್ನುವ ಚರ್ಚೆ ಇರುತ್ತೆ. ಮತ್ತೊಂದು ಕಡೆ ಒಂದಿಷ್ಟು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳೇ ಇಲ್ಲ Congress ಗೆ. ಆ ಕ್ಷೇತ್ರಗಳಲ್ಲಿ ಹೊಸಬರಿಗೆ ಅವಕಾಶವನ್ನ ಕೊಡಬೇಕಾ ಅಥವಾ ಬೇರೆ ಪಕ್ಷದಿಂದ ಬರುವಂತ ನಾಯಕರಿಗೆ ಅವಕಾಶವನ್ನ ಕೊಡಬೇಕಾ, ಇಲ್ಲ ಇದ್ಯಾವುದು ಬೇಡ ಅಂತ ಸಚಿವರನ್ನ ಕಣಕ್ಕಿಳಿಸ್ಬೇಕಾ? ಒಂದು ವೇಳೆ ಏನಾದರೂ ಹೊಸಬರಿಗೆ ಅವಕಾಶವನ್ನ ಕೊಟ್ರೆ ಪರಿಣಾಮ ಏನಾಗುತ್ತೆ, ಬೇರೆ ಪಕ್ಷದಿಂದ ಬಂದವರಿಗೆ ಅವಕಾಶವನ್ನ ಕೊಟ್ರೆ ಪರಿಣಾಮ ಏನಾಗುತ್ತೆ, ಸಚಿವರಿಗೆ ಅವಕಾಶವನ್ನು ಕೊಟ್ರೆ ಪರಿಣಾಮ ಏನಾಗುತ್ತೆ, ಹೀಗೆ ಒಂದಿಷ್ಟು ಸಾಕಷ್ಟು ಚರ್ಚೆಯನ್ನ ನಡೆಸಬೇಕಾಗುತ್ತೆ. ಜನವರಿ 10ನೇ ತಾರೀಕು ಈ ಲೋಕಸಭಾ ಚುನಾವಣೆ ಇನ್ನು 4 ತಿಂಗಳು ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಈಗ ಪಕ್ಷ ಸಂಘಟನೆಗೆ Congress ಒತ್ತನ್ನ ನೀಡ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ಜನವರಿ 10ನೇ ತಾರೀಕು ಮಹತ್ವದ ಸಭೆಯನ್ನು ಕೂಡ ಕರೆದಿರುವಂತದ್ದು.